ಕವಿತೆಯ ಶೀರ್ಷಿಕೆ ಉಳಿದದ್ದು. ರಚನೆ ಮಂಜುನಾಥ ಭಟ್ ವಜ್ರಳ್ಳಿ. ಕುದುರೆಯ ಖುರಪುಟದ ಸದ್ದು ವೇಗ ನಿಂತಿತು. ಹಸಿರಾದ ಉದ್ಯಾನ ಅಪರೂಪದ ಸುಂದರಿ ರಾಜಕುಮಾರಿ. ಕಣ್ಣಿಗೆ ಕಾಣದ ಈಟಿಯ ಇರಿತ ಎದೆ ಮುಟ್ಟಿಕೊಂಡೆ ನೋವು ಹಿತವಾಯಿತು. ನಕ್ಕಳು ಅವಳು. ನಾನು ಈಗ ಬಿಲ್ಲು ಮುರಿದ ರಾಮ. ಕುದುರೆಯ ಖುರಪುಟದ ಸದ್ದು ಜೋರಾಯಿತು. ಶುರುವಾಯಿತು ಯುದ್ಧ. ನನಗೆಂಬ ಯುದ್ಧ, ನನ್ನದೆಂಬ ಯುದ್ಧ, ಅಹಮ್ಮಿನ ಕೋಟೆ ಕಟ್ಟುವ ಯುದ್ಧ. ಸೋತವರ ಚೀತ್ಕಾರ, ಗೆದ್ದವರ ಹೂಂಕಾರ, ಸದ್ದಿಲ್ಲದೆ ಠುಸ್ಸಾಗಿ ಸತ್ತವರು ಎಷ್ಟೋ? ಗೆದ್ದು ಗೂಡು ಕಟ್ಟಿದವರೆಷ್ಟು? ರೆಕ್ಕೆ ಬಲಿತು ಹಾರಿದವರೆಷ್ಟು? ಇತಿಹಾಸಕಾರನು ಲೆಕ್ಕ ತಪ್ಪುವಷ್ಟು. ಎಲ್ಲ ಕಳೆದು ಕೂಡಿದ ಮೇಲೆ ಉಳಿದದ್ದೆಷ್ಟು? ಪುಟ್ಟ ಜೋಪಡಿ ಲಾಟೀನು ಹಿಡಿದು ಕಾಯುತ್ತಿದ್ದಾಳೆ ಪಾಪ ಅವಳು. ನಾಳೆ ಬಡವಾಗುವ ಚಂದ್ರ ಇಂದು ನಮ್ಮಿಬ್ಬರ ನಡುವೆ ನಗುತ್ತಿದ್ದ. ಕೆಂಪು ಗುಲಾಬಿ ನಿಜವಾಗಿ ಅರಳಿತ್ತು. ಕೆಂಪು ಗುಲಾಬಿ ನಿಜವಾಗಿ ಅರಳಿತ್ತು.